ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಶ್ರೀ ನರಸಿಂಹಸ್ವಾಮಿಯಿಂದ ರಕ್ಷಿಸಲ್ಪಟ್ಟಂತಹ ಭಕ್ತ ಪ್ರಹ್ಲಾದರ ಅವತಾರವೇ ಆಗಿರುವ ರಾಘವೇಂದ್ರ ಸ್ವಾಮಿಗಳು ಈ ಕಲಿಯುಗದಲ್ಲಿ ತಮ್ಮ ಭಕ್ತಾದಿಗಳನ್ನು ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಗೊಳಿಸಲೆಂದು ಅವತಾರವನ್ನೆತ್ತಿದವರು. ರಾಯರು, ಗುರುರಾಯರು, ಗುರುರಾಜರು, ಗುರು ಸಾರ್ವಭೌಮರು ಎಂಬೆಲ್ಲ ಹೆಸರುಗಳಿಂದ ಶ್ರೀ ರಾಘವೇಂದ್ರ ಸ್ವಾಮಿಯವರನ್ನು ಭಕ್ತರು ಸಂಬೋಧಿಸುತ್ತಾರೆ. ಶ್ರೀ ರಾಘವೇಂದ್ರ ಶ್ರೀಗಳನ್ನು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಎಂದು ಭಕ್ತಕೋಟಿ ಪರಿಗಣಿಸುತ್ತಾರೆ. ದೇವರೆಂದರೆ ತಿರುಪತಿಯ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆಯ ರಾಘಪ್ಪ ಎಂಬುದು ಜನಜನಿತವಾಗಿರುವ ನಾಣ್ಣುಡಿ. ಈ ನುಡಿ ಅದೆಷ್ಟು ಸತ್ಯವಾದದ್ದು ಎಂಬುದಕ್ಕೆ ಪ್ರತಿನಿತ್ಯ ಗುರುರಾಯರ ಬೃಂದಾವನವಿರುವಂತಹ ಮಂತ್ರಾಲಯ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ರಾಯರ ಕೃಪಾಶೀರ್ವಾದವನ್ನು ಪಡೆಯುವ ಅಪಾರ ಭಕ್ತಗಣವೇ ಸಾಕ್ಷಿ. ಭಕ್ತರ ಕಷ್ಟಗಳಿಗೆ ತಟ್ಟನೆ ಸ್ಪಂದಿಸುವಂತಹ ಮಾತೃಹೃದಯ ಗುರುರಾಯರದು. ಗುರುರಾಯರು ನೆಲೆಸಿರುವಂತಹ ತುಂಗಭದ್ರಾ ನದಿಯ ತಟದಲ್ಲಿರುವ ಮಂತ್ರಾಲಯ ಕ್ಷೇತ್ರ ಮಹಿಮೆ ಬಣ್ಣಿಸಲ ಸಾಧ್ಯ. ಕೃತಯುಗದಲ್ಲಿ ಭಕ್ತ ಪ್ರಹ್ಲಾದರು ಯಜ್ಞ ಮಾಡಿದ ಸ್ಥಳ, ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ವಿಶ್ರಮಿಸಿದಂತಹ ಪುಣ್ಯ ಸ್ಥಳದಲ್ಲಿಯೇ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿದ್ದಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಸುಮಾರು ಏಳುನೂರು ವರ್ಷಗಳ ಕಾಲ ಜೀವಂತವಾಗಿ ಬೃಂದಾವನದಲ್ಲಿದ್ದು ತಮ್ಮ ಭಕ್ತಾದಿಗಳನ್ನು ಅನುಗ್ರಹಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಹೂವು, ಹಣ್ಣು, ಕುಂಕುಮಗಳನ್ನು ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತದೆ. ಹಾಗೆಯೇ ಮಂತ್ರಾಲಯಕ್ಕೆ ತೆರಳಿದಾಗ ನಮಗೆ ಪರಿಮಳ ಪ್ರಸಾದ ಮತ್ತು ಮಂತ್ರಾಕ್ಷತೆ ಪ್ರಸಾದ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ನಾವು ಯಾವುದೇ ಊರಿನ ರಾಘವೇಂದ್ರ ಸ್ವಾಮಿ ಮಠಗಳಿಗೆ ತೆರಳಿದರೂ ಮಂತ್ರಾಕ್ಷತೆಯನ್ನೇ ಮಹಾಪ್ರಸಾದದ ರೂಪದಲ್ಲಿ ನೀಡಲಾಗಿರುತ್ತದೆ. ಮಂತ್ರಾಕ್ಷತೆಯ ಮಹಿಮೆ. ಮಂತ್ರಾಲಯ ಕ್ಷೇತ್ರದಲ್ಲಿ ನೀಡಲಾಗುವಂತಹ ಕೆಂಪು ಬಣ್ಣದ ಮಂತ್ರಾಕ್ಷತೆಗೆ ಅಪಾರವಾದ ಶಕ್ತಿ ಇದೆ. ಅಕ್ಷತೆ ಎಂಬ ಪದ ಸಂಸ್ಕೃತದ ಅಕ್ಷತ ಎನ್ನುವ ಶಬ್ದದಿಂದ ಬಂದಿದೆ. ಅಕ್ಷತ ಎಂಬುದು ತುಂಡಾಗದೇ ಇರುವ ಪರಿಪೂರ್ಣತೆಯ ಸಂಕೇತ. ಮನುಷ್ಯನಿಗೆ ಜೀವನದಲ್ಲಿ ಪರಿಪೂರ್ಣತೆ ಇರಲೇಬೇಕು. ಆರೋಗ್ಯ, ಶರೀರ, ಆಯುಷ್ಯ ಆತನಿಗೆ ಇರಲೇಬೇಕು. ಆಗಲೇ ಮನುಷ್ಯನ ಜೀವನ ಪೂರ್ಣವಾಗುತ್ತದೆ. ಮಂತ್ರಾಕ್ಷತೆ ಹೆಸರೇ ಸೂಚಿಸುವಂತೆ ಇದು ಮಂತ್ರಿಸಿದ ಅಕ್ಷತೆ. ಮಂತ್ರಾಕ್ಷತೆಯನ್ನು ಗುರುರಾಯರ ಅಭಯಹಸ್ತ ಎಂತಲೇ ಹೇಳಬಹುದು. ಇದು ದೇಹ, ಪ್ರಾಣ ಹಾಗೂ ಆತ್ಮಗಳಿಗೆ ಪೋಷಕ.
ಗುರುರಾಯರು ಹಾಗೂ ಅವರ ಭಕ್ತರ ನಡುವಿನ ಭಾವನಾತ್ಮಕ ಕೊಂಡಿ ಮಂತ್ರಾಲಯದ ಮಂತ್ರಾಕ್ಷತೆ. ಶ್ರೀಮಠದ ಪರಂಪರೆಯಲ್ಲಿ ಮಂತ್ರಾಕ್ಷತೆಗೆ ವಿಶೇಷವಾದ ಸ್ಥಾನವಿದೆ. ಮೂಲರಾಮರಿಗೆ ಸಮರ್ಪಣೆ ಮಾಡಲಾಗುವ ಮಂತ್ರಾಕ್ಷತೆಯನ್ನು ತದನಂತರ ರಾಯರ ಬೃಂದಾವನಕ್ಕೆ ಅರ್ಪಿಸಲಾಗುತ್ತದೆ. ಬೃಂದಾವನದ ಮೇಲೆ ಸಮರ್ಪಿಸಿದ ಮಂತ್ರಾಕ್ಷತೆಯನ್ನು ಪ್ರತಿನಿತ್ಯ ತೆಗೆದು ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡಲಾಗುತ್ತದೆ. ಪ್ರತಿನಿತ್ಯ ಪೀಠಾಧಿಪತಿಗಳಾದ ಶ್ರೀಗಳು ಮಂತ್ರಾಕ್ಷತೆಯನ್ನು ವೇದ ಮಂತ್ರಗಳಿಂದ ಮಂತ್ರೀಕರಿಸಿ ತಾವೇ ಮೊದಲು ಅತಿ ಶ್ರದ್ಧೆಯಿಂದ ಧಾರಣೆ ಮಾಡಿ ಅನಂತರ ಭಕ್ತಾದಿಗಳಿಗೆ ನೀಡುತ್ತಾರೆ. ಪ್ರಸಾದದ ರೂಪದಲ್ಲಿ ಹಣ್ಣು ಅಥವಾ ಹೂವನ್ನು ನೀಡಿದಾಗ ಅವನ್ನು ತಕ್ಷಣವೇ ಉಪಯೋಗಿಸಬೇಕು. ಇಲ್ಲವಾದಲ್ಲಿ ದೀರ್ಘಕಾಲದವರೆಗೆ ಅವುಗಳನ್ನು ಇಟ್ಟರೆ ಅವುಗಳು ಬಹು ಬೇಗನೆ ಹಾಳಾಗಿ ಬಿಡುತ್ತವೆ. ಆದರೆ ಬಹುಕಾಲದವರೆಗೂ ಹಾಳಾಗದಿರುವ ಪದಾರ್ಥವೆಂದರೆ ಅದು ಅಕ್ಷತೆ ಮಾತ್ರ. ರಾಯರ ಆಶೀರ್ವಾದದ ಪ್ರಭಾವವು ಬಹುಕಾಲದವರೆಗೆ ನಮ್ಮ ಮೇಲೆ ಇರಲಿ ಎಂಬ ಉದ್ದೇಶದಿಂದಲೇ ಹಾಳಾಗದಿರುವ ಮಂತ್ರಾಕ್ಷತೆಯನ್ನು ಮಂತ್ರಾಲಯ ಕ್ಷೇತ್ರದಲ್ಲಿ ಮತ್ತು ಗುರುರಾಯರ ಎಲ್ಲ ಸನ್ನಿಧಿಗಳಲ್ಲೂ ನೀಡಲಾಗುತ್ತದೆ. ಮಂತ್ರಾಕ್ಷತೆಯ ಫಲದ ಬಗ್ಗೆ ಹೇಳಬೇಕೆಂದರೆ ನಮ್ಮಲ್ಲಿ ಎಷ್ಟು ಭಕ್ತಿಭಾವವಿದೆಯೋ ಅಷ್ಟೇ ಫಲವನ್ನು ಮಂತ್ರಾಕ್ಷತೆ ನಮಗೆ ನೀಡುತ್ತದೆ. ಮಂತ್ರಾಕ್ಷತೆಯನ್ನು ನೆಚ್ಚಿದವರಿಗೆ ಸೋಲಿಲ್ಲ ಎಂದು ಹೇಳಲಾಗುತ್ತದೆ. ಬದುಕಿನಲ್ಲಿ ಒದಗಿ ಬರುವ ಎಲ್ಲ ಕ್ಲೇಶಗಳಿಗೂ ಔಷಧಿ ಮಂತ್ರಾಕ್ಷತೆ. ಯಾವುದೇ ಕಷ್ಟ ಅಥವಾ ಗಂಭೀರ ಸಮಸ್ಯೆಗಳು ಎದುರಾದಾಗ, ವಿಷಮ ಪರಿಸ್ಥಿತಿಯನ್ನು ಎದುರಿಸುತ್ತಿರುವಾಗ ತಲೆಯ ಮೇಲೆ ಗುರುರಾಯರ ಪ್ರಸಾದದ ಮಂತ್ರಾಕ್ಷತೆಯನ್ನು ಹಾಕಿಕೊಂಡರೆ ಸುಲಭವಾಗಿ ಪರಿಹಾರ ಸಾಧ್ಯವಾಗುತ್ತದೆ. ನಾವು ಯಾವುದಾದರೊಂದು ವಿಶೇಷವಾದ ಮತ್ತು ಬಹುಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ಒಂದೆರಡು ಕಾಳು ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ರಾಯರನ್ನು ಸ್ಮರಿಸಿ ಹೊರಟರೆ ಸಾಕು, ಹೊರಟ ಕಾರ್ಯ ಸುಲಭವಾಗಿ ಫಲಿಸುತ್ತದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಹೊಂದಬೇಕಿದ್ದಲ್ಲಿ ಮಕ್ಕಳು ಪ್ರತಿನಿತ್ಯವೂ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ರಾಯರ ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ರಾಯರನ್ನು ಸ್ಮರಿಸಿಯೇ ತೆರಳಬೇಕು. ಅಲ್ಲದೆ ಮಕ್ಕಳು ಪ್ರತಿನಿತ್ಯ ಪೂಜ್ಯಾಯ ರಾಘವೇಂದ್ರಾಯ ಎಂಬ ರಾಯರ ಶ್ಲೋಕವನ್ನು ಪಠಣ ಮಾಡಬೇಕು. ಮಂತ್ರಾಕ್ಷತೆಯನ್ನು ತಲೆಯ ಮೇಲಿಟ್ಟರೆ ರಾಯರ ಶ್ರೀರಕ್ಷೆ ನಮ್ಮ ಮೇಲೆ ಸದಾಕಾಲ ಇರುತ್ತದೆ. ಮನೆಯಲ್ಲಿ ಅನಾರೋಗ್ಯ ಪೀಡಿತರಿದ್ದರೆ ಅಂತಹವರ ತಲೆಯ ಮೇಲೆ ಪ್ರತಿನಿತ್ಯವೂ ಅಕ್ಷತೆಯ ಕಾಳನ್ನು ಹಾಕಿ ರಾಯರಲ್ಲಿ ಉತ್ತಮವಾದ ಆರೋಗ್ಯಕ್ಕಾಗಿಯೇ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ದೂರ ದೂರಿಗೆ ಪ್ರಯಾಣವನ್ನು ಬೆಳೆಸುತ್ತಿದ್ದರೆ ರಾಯರ ಮಂತ್ರಾಕ್ಷತೆಯನ್ನು ಸಹ ತೆಗೆದುಕೊಂಡು ತೆರಳಬೇಕು. ಇದರಿಂದ ಪ್ರಯಾಣವು ಸುಖಕರವಾಗಿರುತ್ತದೆ, ಅಪಘಾತಗಳ ಭೀತಿ ಎದುರಾಗುವುದಿಲ್ಲ. ಮಂತ್ರಾಕ್ಷತೆಯನ್ನು ಭಕ್ತಿಪೂರ್ವಕವಾಗಿ ಧಾರಣೆ ಮಾಡುವುದರಿಂದ ಅನಿಷ್ಟಗಳು ಹಾಗೂ ದೌರ್ಭಾಗ್ಯಗಳು ದೂರಾಗುತ್ತವೆ. ಮಂತ್ರಾಲಯದ ಮಂತ್ರಾಕ್ಷತೆಯ ಕುರಿತಾಗಿರುವಂತಹ ಅನೇಕ ಪವಾಡಗಳು ಮತ್ತು ನಿದರ್ಶನಗಳು ಲಭ್ಯವಿವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿದ್ದರಂತೆ.
ಅವರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ಹೇಳಿಕೊಂಡು ತನ್ನನ್ನು ಅನುಗ್ರಹಿಸಬೇಕೆಂದು ಕೇಳಿಕೊಂಡನಂತೆ. ಆ ಸಮಯದಲ್ಲಿ ಸ್ನಾನದ ಸಮಯದಲ್ಲಿದ್ದಂತಹ ರಾಯರು ತಮ್ಮ ಬಳಿ ಕೊಡಲು ಏನೂ ಇಲ್ಲವೆಂದರಂತೆ. ಆಗ ಆ ವಿದ್ಯಾರ್ಥಿ, ತಾವು ಏನು ಕೊಟ್ಟರೂ ಸಹ ಅದು ನನಗೆ ಮಹಾಪ್ರಸಾದ, ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಸ್ವಹಸ್ತದಿಂದ ದಯಪಾಲಿಸಿದರೆ ಸಾಕು ಎಂದು ಆತ ಬೇಡಿಕೊಂಡನಂತೆ. ಅದಕ್ಕೆ ಸಮ್ಮತಿಸಿದ ಗುರುರಾಯರು ಆ ವಿದ್ಯಾರ್ಥಿಗೆ ಒಂದು ಹಿಡಿ ಮಂತ್ರಾಕ್ಷತೆಯನ್ನು ಕೊಟ್ಟರಂತೆ. ಆ ಮಂತ್ರಾಕ್ಷತೆಯನ್ನೇ ವಿದ್ಯಾರ್ಥಿ ಮಹಾಪ್ರಸಾದ ಎಂದು ಸ್ವೀಕರಣೆ ಮಾಡಿ ತನ್ನ ಊರಿನ ಕಡೆ ಪ್ರಯಾಣವನ್ನು ಬೆಳೆಸುತ್ತಾನೆ. ದಾರಿಯಲ್ಲಿ ಕತ್ತಲಾದ್ದರಿಂದ ಒಂದು ಮನೆಯ ಜಗುಲಿಯ ಮೇಲೆ ಆ ಮನೆಯ ಮಾಲೀಕನ ಅಪ್ಪಣೆಯನ್ನು ಪಡೆದು ಆತ ಮಲಗಿರುತ್ತಾನೆ. ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರುತ್ತಾಳೆ. ಆ ದಿನ ಮಧ್ಯರಾತ್ರಿಯ ವೇಳೆಯಲ್ಲಿ ಒಂದು ಪಿಶಾಚಿ ಹುಟ್ಟಿದ ಮಗುವನ್ನು ಕೊಲ್ಲಲೆಂದೇ ಅಲ್ಲಿಗೆ ಆಗಮಿಸುತ್ತದೆ. ಆದರೆ ಆ ಮನೆಯ ಜಗುಲಿಯಲ್ಲಿ ಮಲಗಿದ್ದಂತಹ ವಿದ್ಯಾರ್ಥಿಯ ಬಳಿ ಇದ್ದಂತಹ ಮಂತ್ರಾಕ್ಷತೆ ಆ ಪಿಶಾಚಿಗೆ ಬೆಂಕಿಯುಂಡೆಯಂತೆ ಕಂಡುಬರುತ್ತದೆ. ಅನಂತರ ಗಾಬರಿಗೊಂಡ ಪಿಶಾಚಿಯು ಆ ವಿದ್ಯಾರ್ಥಿಯನ್ನು ನೋಡಿ ಮಂತ್ರಾಕ್ಷತೆಯನ್ನು ದೂರ ಎಸೆಯಲು ಹೇಳುತ್ತದೆ. ಪಿಶಾಚಿಯನ್ನು ನೋಡಿ ಹೆದರಿದ ಆ ವಿದ್ಯಾರ್ಥಿ ಮಂತ್ರಾಕ್ಷತೆಯನ್ನು ಅದರ ಮೇಲೆ ಎಸೆದು ಬಿಡುತ್ತಾನೆ. ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿ ಅಲ್ಲೇ ಸುಟ್ಟು ಬೂದಿಯಾಗಿ ಬಿಡುತ್ತದೆ. ಹೀಗೆ ರಾಯರು ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟಶಕ್ತಿ ನಾಶವಾಗುತ್ತದೆ ಮತ್ತು ಆ ಮನೆಯ ಮಾಲೀಕನಿಗೆ ಉತ್ತಮವಾದ ಸಂತಾನ ಪ್ರಾಪ್ತಿಯಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಮಂತ್ರಾಲಯ ಕ್ಷೇತ್ರದಲ್ಲಿ ನೀಡಲಾಗುವ ಮಹಾಪ್ರಸಾದವೇ ಆಗಿರುವ ಮಂತ್ರಾಕ್ಷತೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.